ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ಮಧ್ಯಾಹ್ನದಿಂದ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬುಧವಾರ. ಸುಜಿತ್ನ ಮಲಗಿಸ್ಬರಕ್ಕೆ ಹೋಗಿದ್ದೆ, ಅದಕ್ಕೆ ನನ್ನ ಫೇಸ್ ಕೂಡ ಹಿಂಗಾಗಿದೆ. ಸೊ ಸುಜಿತ್ನ ಮಲಗಿಸಿ ಫ್ರಿಜ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಸೊ ಮಲಗಿಸಿದ್ದಾಯಿತು ಅವನು. ಏನು ಅಂತಂದರೆ ಜೋರು ಗಲಾಟೆ ಇದ್ದರೆ ಎದ್ಬಿಡ್ತಾನೆ, ಜಾಸ್ತಿ ಮಾತಾಡೋಂಗಿಲ್ಲ. ಇಲ್ಲೇ ನೋಡಿ ರೂಮಲ್ಲಿ ಮಲಗಿಸಿದ್ದೀನಿ. ಸ್ವಲ್ಪ ಡೈಲಿ ಒಂದೊಂದು ಕೆಲಸ ಮಾಡ್ಕೋತಾ ಇದ್ದೀನಿ. ಹೇಳಿದ್ನಲ್ಲ, ಆ್ಯಕ್ಚುಲಾಗಿ ಇವತ್ತು ದೇವರಾಯನ ದುರ್ಗದ ಹಬ್ಬ ಬಂದು ತೇರಹಬ್ಬ. ನನ್ನ ಒಂದು ಶಾರ್ಟ್ ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಸೊ ದೇವರಾಯನ ದುರ್ಗದ ಹಬ್ಬನ ಬಂದು ಬ್ರಹ್ಮ ರಥೋತ್ಸವ ಅಂತಲೂ ಕೂಡ ಕರೀತಾರೆ. ಬಹಳಷ್ಟು ಜನ ಸೇರಿರ್ತಾರೆ, ಅಲ್ಲೂ ಕೂಡ ತುಂಬ ರಶ್ ಇರುತ್ತೆ. ದೇವರಾಯನ ದುರ್ಗದ್ದು ದೇವಸ್ಥಾನ ಅಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ ದೇವರಾಯನ ದುರ್ಗದಲ್ಲಿ. ಸೊ ನಾವ್ಯಾಕೆ ದೇವರಾಯನ ದುರ್ಗಕ್ಕೆ ಜಾತ್ರೆಯಲ್ಲಿ ಹೋಗಲ್ಲ ಅಂತಂದರೆ, ನಮ್ಮ ಊರಲ್ಲಿ ಅಣ್ಣ ತಮ್ಮಂದಿರೆಲ್ಲ ಬಂದು ನಿನ್ನೆನೇ ಹಬ್ಬ ಮಾಡಿದ್ದಾರೆ. ಯಾಕೆಂದರೆ ತೇರಿಗೆ ಹೋಗೋರಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ, ತೇರು ಮಾಡಿಕೊಂಡು ಮನೇಲಿ ಹಬ್ಬ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮುಂಚೆನೇ ಒಂದು ದಿವಸ ತೇರು ಮಾಡಿ ಹಬ್ಬ ಎಲ್ಲ ಮಾಡಿ ದಾಸಯ್ಯನ ಕರೆಸಿ ಎಲ್ಲನೂ ಸಿಹಿ ಊಟ ಮಾಡಿ ಹಬ್ಬ ಮಾಡಿರ್ತಾರೆ. ಸೊ ಇವತ್ತು ತೇರಿಗೆ ಹೋಗೋರೆಲ್ಲ ಹೋಗಿರ್ತಾರೆ. ನಮ್ಮ ಮಾವವ್ರ ಮನೇಲಿ ಇವತ್ತು ಮಾಡಿದ್ದಾರೆ. ಸೊ ಮನೆಯವ್ರಿಗೆ ಅದನ್ನೇ ಹೇಳ್ತಾ ಇದ್ದೆ, ತುಂಬ ಬೇಜಾರಾಗ್ತಾ ಇದೆ ಇವತ್ತು. ಪ್ರತಿ ವರ್ಷ ತೇರಿನ ದಿವಸ ನಮ್ಮ ಮನೆಯಲ್ಲಿ ಶಂಕಿನ ಕೂಗು ಹಾಕಿಸ್ತಾ ಇದ್ವಿ. ಈ ಸಲ ಬೇಜಾರಾಗ್ತಾ ಇದೆ ಕಣ್ರಿ ಅಂದೆ. ಸೊ ಯಾಕೆ ಬೇಜಾರು ಮಾಡ್ಕೊತೀಯ, ಸುಮ್ಮನಿರೋ, ಶನಿವಾರ ಇಲ್ಲ ಭಾನುವಾರ ಮಾಡೋಣ, ಸುಮ್ಮನಿರೋ, ನಮ್ಮನೇಲೂ ಹಬ್ಬ ಮಾಡೋಣ, ಯಾಕೆ ಬೇಜಾರು ಮಾಡ್ಕೊತೀಯ ಅಂತಂದರು. ಸರಿ ಅಂತ ಅಷ್ಟಕ್ಕೆ ಸಮಾಧಾನ ಮಾಡಿಕೊಂಡು, ಸೊ ಫ್ರಿಜ್ಜೊಂದು ಕ್ಲೀನ್ ಮಾಡಿಕೊಂಡು ಹೊರ್ಗಡೆ ಒಂದು ಗ್ರಾನೈಟ್ ಒಂದು ಒರೆಸ್ಕೊಂಡ್ರೆ ಸೊ ಹಬ್ಬಕ್ಕೆ ಕ್ಲೀನಿಂಗ್ ಮುಗ್ದಂಗೆ. ಬನ್ನಿ ಇವಾಗ ಫ್ರಿಜ್ ಕ್ಲೀನ್ ಮಾಡ್ಕೊಳ್ಳೋಣ.
ಸ್ನೇಹಿತರೆ, ಇವಾಗ ಸುಜಿತ್ನ ಮಲಗಿಸಿ ಸೌಂಡ್ ಇಲ್ದಿರೋ ಥರ ಫ್ರಿಜ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಆದರೂ ಮಧ್ಯದಲ್ಲಿ ಒಂದು ಎರಡು ಸಲ ಎದ್ದೇ ಬಿಟ್ಟೆ, ಬೇಜಾರಾಗೋಯ್ತು. ಸೊ ಫುಲ್ ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು. ಫ್ರಿಜ್ನ ಯಾವಾಗಲೂ ಯಾವಾಗಲೂ ಕ್ಲೀನ್ ಮಾಡ್ಕೊಳೋದ್ರಿಂದ ನೀಟಾಗಿರುತ್ತೆ ಫ್ರಿಜ್ಜು. ಮೇಯ್ನಾಗಿ ನಮಗೆ ನೋಡೋದಕ್ಕೆ ಖುಷಿ ಆಗಬೇಕು. ಫ್ರಿಜ್ಜು ತೆಗೆದಾಗ ಯಾರಾದರೂ ಬಂದು ಫ್ರಿಜ್ ತೆಗೆದ್ರೆ ಏನಪ್ಪ ಇಷ್ಟು ವರ್ಷಾಗಿದೆ ಇಟ್ಕೊಂಡಿದ್ದಾರೆ ಅಂತ ಅನ್ನಿಸ್ಬಾರ್ದು. ಸೊ ಹಾಗಾಗಿ ಅದ್ರ ಜೊತೆಗೆ ಏನು ಅಂತಂದರೆ ನಾವು ತಿನ್ನುವಂಥ ಪದಾರ್ಥಗಳು ಎಲ್ಲನೂ ಕೂಡ ಅದರೊಳಗೆ ಇಡ್ತಾ ಇರ್ತೀವಲ್ವ. ಸೊ ಹಾಗಾಗಿ ಫ್ರಿಜ್ಜು ತುಂಬ ಡೀಪ್ ಅಂತ ಏನಿಲ್ಲ ಕ್ಲೀನ್ ಮಾಡೋದು. ಯಾಕೆಂದರೆ ಯಾವಾಗಲೂ ತರಕಾರಿ ತಂದಾಗೆಲ್ಲ ನಾನು ನೋಡ್ಕೋತಾ ಇರ್ತೀನಿ, ಯಾವುದಾದ್ರೂ ಬಾಕ್ಸ್ಗಳು ಗಲೀಜಾಗಿದೆಯಾ ಅಥವಾ ಏನಾದರೂ ಚೆಲ್ಲಿದೆಯಾ ಎಲ್ಲನೂ ನೋಡಿಕೊಂಡು ಪ್ರತಿ ಸಲ ಅಂದರೆ ಪ್ರತಿ ವಾರ ತರಕಾರಿ ತಂದಾಗೂ ಕೂಡ ಆದಷ್ಟು ಕ್ಲೀನ್ ಮಾಡಿಕೊಂಡೇ ಇಟ್ಕೊತಾ ಇರ್ತೀನಿ. ಹಾಗಾಗಿ ಫ್ರಿಜ್ ಏನು ಅಷ್ಟು ಅಂತ ಗಲೀಜಾಗಿಲ್ಲ. ಸೊ ಹಬ್ಬ ಅಂತ ಹೇಳಿಬಿಟ್ಟು ಸೊ ಮೇಯ್ನ್ದು ಕ್ಲೀನ್ ಮಾಡ್ಕೋತಾ ಇದ್ದೀನಿ ನಾನು. ಅಂದರೆ ಈ ಕಡೆ ಪೋರ್ಷನ್ ಅಷ್ಟು ಗಲೀಜಾಗಿರೋದಿಲ್ಲ. ಇನ್ನೊಂದು ಡೋರ್ ಇದೆ ನೋಡಿ, ಅಲ್ಲಿ ಕಾಳುಗಳನ್ನೆಲ್ಲ ಸ್ಟೋರ್ ಮಾಡಿದ್ದೀನಿ. ರವೆ ಕೂಡ ಇಟ್ಟಿದ್ದೀನಿ ಅದರೊಳಗಡೆ, ಯಾಕೆಂದರೆ ರವೆ ಬೇಗ ಹುಳ ಆಗೋ ಚಾನ್ಸಸ್ ಇರೋದ್ರಿಂದ ಇದೆಲ್ಲ ನಾನು ಹೊರಗಡೆ ಇಡಲ್ಲ. ಮತ್ತು ರೇರಾಗಿ ಉಪಯೋಗಿಸೋಂಥ ಕಾಳುಗಳು ಅಂದರೆ ಕಡಲೆಕಾಳು, ಆ ಊರಿಂದ ಅಮ್ಮ ಅವರೆಕಾಳು ಕೊಟ್ಟು ಕಳಿಸಿರ್ತಾರೆ, ಒಣ ಅವರೆಕಾಳು, ಮತ್ತು ಅಲಸಂದಿ ಕಾಳು, ಈ ಥರದ್ದೆಲ್ಲ ಈ ಕಡೆ ಸ್ಟೋರಲ್ಲಿ ಜಾಸ್ತಿ ಜಾಸ್ತಿ ಕೊಟ್ಟಿರ್ತಾರೆ. ಹುರುಳಿಕಾಳು ಈ ಥರದ್ದೆಲ್ಲ ಅವೆಲ್ಲ ನಾನು ರೇರಾಗಿ ಬಳಸೋವಂಥದ್ದು. ಅಂದರೆ ಇವತ್ತು ಬಳಸಿದ್ದೀನಿ ಮೇಯ್ನಾಗಿ. ಇವತ್ತೇನು ಸಾಂಬಾರು ಅಂತಂದರೆ ಹಳಸಿನ್ಕಾಯಿ ಹುಳಿ. ಸೊ ಯಾರೆಲ್ಲ ಹಳಸಿನ್ಕಾಯಿ ಹುಳಿ ನಿಮ್ಮೂರ ಕಡೆ ಮಾಡ್ತಾಯಿದ್ದೀರಾ ಕಮೆಂಟ್ ಮಾಡಿ. ಹಳಸಿನ್ಕಾಯಿ ಹುಳಿ ಮಾಡಿದ್ದೆ, ಅದಕ್ಕೆ ಸ್ವಲ್ಪ ಹಸಿ ಕಾಳು ಸಿಕ್ಕಿದ್ರೆ ಹಾಕ್ತೀವಿ. ಇವತ್ತು ಒಣ ಕಾಳು ರಾತ್ರಿನೇ ನೆನೆಸಿದ್ದೆ. ಏನೇನು ಕಾಳು ಅಂದರೆ ಅವರೆಕಾಳು, ಅಲಸಂದಿ ಕಾಳು ಮತ್ತು ಜೊತೆಗೆ ಕಡಲೆಕಾಳು, ಬಟಾಣಿ ಎಲ್ಲನೂ ಹಾಕಿ ನೆನೆಸಿ ಇವತ್ತು ಹಳಸಿನ ಮುಸ್ಕು ಅಂತಾರೆ ನಮ್ಮ ಕಡೆ ಎಲ್ಲ, ಹಳಸಿನ ಮುಸ್ಕಾಕಿ ಸಾಂಬಾರು ಮಾಡಿ ಮುದ್ದೆ ಮಾಡಿ ಇಟ್ಟಿದ್ದೀನಿ. ಸೊ ಊಟ ಕೂಡ ಆಯಿತು, ಎಲ್ಲರದು ಊಟ ಆಗಿ, ಊಟ ಆದಮೇಲೆ ಸುಜಿತ್ ಮಲಗ್ಸೋಕ್ಕಾಗೋದು. ಅವ್ನಿಗೊಂದು ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡಿಸಿದ್ರೆ ಮಲಗಿಬಿಡ್ತಾನೆ. ಸೊ ಆ ಸಾಂಬಾರು ಮಾಡಿದ್ದೀನಿ. ಆ ಥರ ಕಾಳುಗಳೆಲ್ಲ ನಾನೇನು ಮಾಡ್ತೀನಿ ಅಂದರೆ ಈ ಕಡೆ ಡೋರಲ್ಲಿ ನಾನು ಸ್ಟೋರ್ ಮಾಡ್ಕೋತೀನಿ. ಯಾಕೆಂದರೆ ಫ್ರಿಜ್ಜಲ್ಲಿ ಈ ಥರ ಕಾಳುಗಳನ್ನೆಲ್ಲ ಇಡೋದ್ರಿಂದ ಲಾಂಗ್ ಟೈಮ್ ಇಡ್ಬೋದು, ಏನೂ ಹುಳ ಆಗೋದಿಲ್ಲ, ಹುಳ ಬೀಳೋದಿಲ್ಲ. ನೀವು ಅದೇ ಹೊರಗಡೆ ಇಟ್ಟು ನೋಡಿ, ನಾನು ಕೆಲವೊಂದು ಸಲ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಈಕ್ವಲ್ ಆಗಿರುವಂಥ ಬಾಕ್ಸ್ಗಳನ್ನೆಲ್ಲ ತರಿಸಿ ಎಲ್ಲ ತುಂಬಿಸಿ ತುಂಬಿಸಿ ಎಲ್ಲ ಇಟ್ಟಿದ್ದೆ. ನೋಡೋಕ್ಕೇನೋ ಚೆನ್ನಾಗಿ ಕಾಣ್ತಿತ್ತು. ಹೇಳ್ಬೇಕು ಅಂದರೆ ನಮ್ಮನೆಯಲ್ಲಿ ಕಿಚನಲ್ಲಿ ನಾನು ಹೊರಗಡೆ ಕಾಣೋ ಥರ ಏನೂ ಮಾಡಿಸ್ಕೊಂಡಿಲ್ಲ. ನೀಟಾಗಿ ಎಲ್ಲನೂ ಕೂಡ ಒಳಗಡೆ ಇಟ್ಟಿರ್ತೀನಿ. ಏನೂ ಹೊರಗೆ ಕಾಣೋ ಅಂಥ ಬಾಕ್ಸ್ಗಳು ಕಾಣೋ ಥರ ಎಲ್ಲ ಏನೂ ಇಟ್ಕೊಂಡಿಲ್ಲ ನಾನು, ಎಲ್ಲ ಒಳಗಡೆ ಸ್ಟೋರ್ ಮಾಡಿದ್ದೀನಿ. ಸೊ ಹೊರಗಡೆ ನಾನು ತುಂಬಿಸಿ ಇಟ್ಟಿದ್ದೆ ಎಷ್ಟೊಂದು ಸಲ. ಹೆಸ್ರು ಕಾಳು ಮತ್ತು ಅವರೆಕಾಳು ಇದೆಲ್ಲ ಹುಳ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಎಲ್ಲ ಒಂದು ಕವರಲ್ಲೆಲ್ಲ ಪ್ಯಾಕ್ ಮಾಡಿ ಟೈಟಾಗಿ ಕಟ್ಟಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಬೇಕಿದ್ರೆ ನೀವು ಆ ಥರ ಮಾಡಿ ನೋಡಿ, ಎಷ್ಟು ವರ್ಷ ಆದರೂ ಕೂಡ ಕಾಳುಗಳು ಹುಳ ಆಗೋದಿಲ್ಲ. 2-3 ವರ್ಷ ಆದ್ರೂ ಹುಳ ಆಗೋದಿಲ್ಲ. ಸೊ ನಾನು ಇದಕ್ಕಿಂತ ಮುಂಚೆ ಒಂದು ಡಬಲ್ ಡೋರ್ದು ಫ್ರಿಜ್ ಇತ್ತು. ಸೊ ನಮಗೆ ಅದು ಸಾಕಾಗ್ತಾ ಇರಲಿಲ್ಲ. ಯಾಕೆಂದರೆ ಡಬಲ್ ಡೋರ್ ಅಂತ ಬಂದಾಗ ಮೇಲೆ ಐಸ್ ಚೇಂಬರ್ಗೆ ಒಂದು ಕೊಟ್ಬಿಟ್ಟಿರ್ತಾರೆ ಸಪ್ರೇಟಾಗಿ. ಇದಕ್ಕೆ ಐಸ್ ಚೇಂಬರ್ ಅಂತ ಏನೂ ಇಲ್ಲ ಇದಕ್ಕೆ ಈ ಫ್ರಿಜ್ಜಲ್ಲಿ. ಸೊ ಹಿಂದೆ ಎಲ್ಲ ನೀರು ಸ್ಟಾಕ್ ಆಗುತ್ತೆ ಅಥವಾ ಐಸ್ ಎಲ್ಲ ಫಿಲ್ ಆಗ್ತಾ ಇರುತ್ತೆ ಯಾವಾಗಲೂ ಐಸ್ ಚೇಂಬರಲ್ಲಿ. ಆ ಥರ ಎಲ್ಲ ಏನೂ ಇಲ್ಲ ಫ್ರಿಜ್ಜಲ್ಲಿ. ಸೊ ನಾವು ಎಷ್ಟು ಬೇಕಿದ್ರೂ ಸ್ಟೋರ್ ಮಾಡ್ಕೊಬೋದು. ಸೊ ನನಗೆ ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡೀತು. ಸೊ ಫುಲ್ ಲೆಂತಿಯಾಗಿ ನಾನು ನಿಮಗೆ ತೋರಿಸ್ಲಿಲ್ಲ, ಏಕೆಂದರೆ ವೀಡಿಯೋ ಲೆಂತ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲ ಸ್ಪೈಸಸ್ಸು, ತರಕಾರಿ ಬಾಕ್ಸ್ಗಳು, ಮತ್ತು ಏನಾದರೂ ಚಿತ್ರಾನ್ನದ ಗೊಜ್ಜು, ಪುಳಿಯೋಗರೆ ಗೊಜ್ಜು ಏನಾದ್ರು ಮಿಕ್ಕಿದರೆ ಎಲ್ಲನೂ ಹಾಕಿ ಇಟ್ಟಿರ್ತೀನಿ. ಒಂದೊಂದು ಸಲ ಚಪಾತಿ ಹಿಟ್ಟು ಇದನ್ನೆಲ್ಲ ಅಂದರೆ ತುಂಬ ದಿವಸ ಇಡಲ್ಲ ಯಾವುದೇ ಆದರೂ ಕೂಡ. ಸೊ ಒಂದಷ್ಟು ಸ್ಪೈಸಸ್ ಎಲ್ಲ, ಸ್ಪೈಸಿ ಪೌಡರೆಲ್ಲ ಡೇಟ್ ಎಕ್ಸ್ಪೈರ್ಡ್ ಆಗಿತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ತೆಗೆದಾಕಿ ಈ ಕಡೆ ಪೋರ್ಷನ್ನು ಕೂಡ ನೋಡಿ, ಹೆಸರು ಕಾಳು, ಹೆಸರು ಬೇಳೆ ಎಲ್ಲ ರೇರಾಗಿ ಉಪಯೋಗಿಸ್ತೀನಿ. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಒಂದು ಕಡೆ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಸೊ ಇನ್ನೊಂದು ಏನು ಅಂದರೆ, ಯಾರೋ ಒಬ್ಬರು ವ್ಯೂವರ್ಸು ಕೇಳ್ತಾಯಿದ್ರು, ನಿಮ್ಮ ಕಿಚನಲ್ಲಿರುವಂತಹ ಒಂದು mirrorನ ತೋರಿಸಿ ಅಂತ ಕೇಳ್ತಾಯಿದ್ರು. ನಾವು ಇದನ್ನು ಮಾಡಿಸ್ಕೋಬೇಕು ಹಾಗಾಗಿ ಅಂತ. ಇದು ಆ್ಯಕ್ಚುಲಾಗಿ ಕಿಚನಲ್ಲಿರೋವಂಥದ್ದಲ್ಲ, ಇದು ನಮ್ಮ ಡೈನಿಂಗ್ ಏರಿಯಾದಲ್ಲಿರೋದು. ಸೊ ನಮ್ಮ ಒಂದು ಡೈನಿಂಗ್ ಹಾಲ್ ಬಂದು ಕಿಚನ್ ಕಮ್ ಡೈನಿಂಗ್ ಏರಿಯಾ ಇರೋವಂಥದ್ದು. ಸೊ ಇಲ್ಲೇ ನಾವು ಡೈನಿಂಗ್ ಟೇಬಲ್ ಹಾಕಿದ್ವಿ. ಸೊ ಇದು ನನಗೆ ಐಡಿಯಾ ಇರಲಿಲ್ಲ ಅದನ್ನು ಹಾಕ್ಸ್ಕೊಳ್ಳೋಕ್ಕೆ. ನಂತರ ನನಗೆ ಯಾಕೋ ಅಲ್ಲಿ mirror ಬೇಕು ಅನ್ನಿಸ್ತು. ಹಾಗಾಗಿ ಈಗ ಹಾಕ್ಸಿರೋದ್ರಿಂದ ಆ ಲೈಟ್ಸ್ ಅಲ್ಲೇ ಇದೆ, ಅದೊಂದು ಚೇಂಜ್ ಮಾಡಿಸ್ಬೇಕು. ಹೊಸ ಮನೆಗೆ ಏನಾದರೂ ಇವಾಗ ವೈರಿಂಗ್ ಅವ್ರು ಏನಾದ್ರು ಬಂದರೆ ಸ್ವಲ್ಪ ಚೇಂಜ್ ಮಾಡಿಸ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಅದನ್ನು ನಾನು ರೆಡಿ ಮಾಡಿಸಿದ್ದು ನಮ್ಮ ಮನೆಯ ಇಂಟೀರಿಯರ್ ಯಾರು ಮಾಡಿದ್ರು ಅವ್ರ ಹತ್ರ ಮಾಡಿಸ್ಕೊಂಡಿದ್ದೀನಿ. ಸೊ ಅವರು ನಿಮಗೆ ಎಲ್ಲ ಕಡೆ ಸರ್ವಿಸ್ ಕೊಡ್ತಾರೆ, ಅವರು ತುಂಬ ಚೆನ್ನಾಗಿದೆ ವರ್ಕು. ನಾವು ತುಂಬ ವರ್ಷ ಆಯಿತು, ಅಂದರೆ ಮನೆ, ಹೊಸ ಮನೆ ಗೃಹ ಪ್ರವೇಶದ ಟೈಮಲ್ಲಿ ಎಲ್ಲ ಮಾಡಿಸ್ಕೊಂಡಿದ್ದು. ಅದೊಂದು mirrorನ ನಾನು ಮರೆತು ಬಿಟ್ಟಿದ್ದೆ. ಸೊ ಈಗ ಹಾಕ್ಕೊಟ್ರು. ಅದನ್ನು ಹಾಕಿದಾಗ ಹೊಸ್ದಾಗಿ ಮಾಡಿಸ್ದಾಗಲೂ ನಾನು ಅದ್ರ ವೀಡಿಯೋ ಹಾಕಿದ್ದೀನಿ, ಯಾವುದೋ ಒಂದು ಬ್ಲಾಗಲ್ಲಿ ಇದೆ ಅದು. ಸೊ ಇವತ್ತೆಲ್ಲ ಸ್ವಲ್ಪ ಕ್ಲೀನಿಂಗ್ ಇದೆ, ನನ್ನ ಕೆಲಸ ಇರುತ್ತೆ. ಜೊತೆಗೆ ಒಂದು ರೆಸಿಪಿ ಕೂಡ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಂಬ ಬಿಸಿಲಿರೋದ್ರಿಂದ ಇದನ್ನು ನಾನು ಬೇಸಿಗೆ ಟೈಮಲ್ಲಿ ಒಂದೆರಡು ರೆಸಿಪಿಗಳನ್ನ ನಾನು ರೆಗ್ಯುಲರಾಗಿ ಮಾಡ್ತಾ ಇರ್ತೀನಿ. ಸೊ ಲಾಸ್ಟ್ನಲ್ಲಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಯಾತಕ್ಕಾಗಿ ಕ್ಲೀನಿಂಗು ಅಂತಂದರೆ, ಹೇಳಿದ್ನಲ್ಲ, ತೇರಹಬ್ಬ ಇರೋದ್ರಿಂದ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಹೀಗೆ ಮನೆ ಕ್ಲೀನಿಂಗ್ ಶುರು ಮಾಡಿದ್ದೆ ಅಂತ ಒಂದು ವಿಡಿಯೋ ಹಾಕಿದ್ದೆ. ಆ ಟೈಮಲ್ಲಿ ಯಾರೋ ಒಬ್ಬರು ಕಮೆಂಟ್ ಮಾಡಿದರು ನನಗೆ, ನೀವು ಮನೆ ಕೆಲಸ ಮಾಡೋದನ್ನ ನಾವು ನೋಡ್ಕೊಂಡು ಕೂತ್ಕೋಬೇಕಾ ವೀಡಿಯೋದಲ್ಲಿ ಅಂತ. ಸೊ ಯಾರಿಗೂ ನಾನು ಫೋರ್ಸ್ ಹಾಕಿ ನನ್ನ ವೀಡಿಯೋಸ್ನ ನೋಡಿ ಅಂತ ಯಾರಿಗೂ ನಾನು ಪ್ರೆಸರ್ ಹಾಕಿ ಹೇಳಿಲ್ಲ. ಏಕೆಂದರೆ ನನ್ನ ವ್ಯೂವರ್ಸು ಇಷ್ಟ ಆದರೆ ನೀವು ಖಂಡಿತ ಬ್ಲಾಗ್ಸ್ಗಳನ್ನ ನೋಡ್ಬೋದು, ಇಷ್ಟ ಆಗಲಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ಸೊ ಗೃಹಿಣಿ ಅಂತ ಬಂದಮೇಲೆ ಎಲ್ರೂ ಒಂದೇ ಥರ ವೀಡಿಯೋಸ್ನ ಹಾಕೋದಕ್ಕಾಗಲ್ಲ. ಸೊ ಎಲ್ಲ ಡೈಲಿ ಬ್ಲಾಗ್ಸ್ ಅಂದಮೇಲೆ ನಾವೆಲ್ಲನೂ ಶೇರ್ ಮಾಡಬೇಕಾಗತ್ತೆ. ಸೊ ನೋಡ್ತಾ ಇರ್ತೀರ, ನಾನು ಪ್ರತಿಯೊಂದು ಎಲ್ಲ ಥರ ಒಂದು ಬ್ಲಾಗ್ಸ್ ಇರುತ್ತೆ ನನ್ನ ಒಂದು ವೀಡಿಯೋನಲ್ಲಿ ಬಂದು, ಅಂದರೆ ನನ್ನ ಬ್ಲಾಗ್ಸ್ನಲ್ಲಿ ಎಲ್ಲ ಥರ ಇನ್ಫಾರ್ಮೇಷನ್ನು ನಾನು ಕೊಡ್ತಾ ಇರ್ತೀನಿ. ಸೊ ಒಂದೇ ಥರ ನಾನು ತೋರ್ಸೋದಕ್ಕೆ ಹೋಗೋದಿಲ್ಲ. ಸೊ ಇನ್ನು ಮೇಕಪ್ ವಿಚಾರಕ್ಕೆ ಬಂದರೆ, ಬಟ್ಟೆ ವಿಚಾರಕ್ಕೆ ಬಂದರೆ, ಸೊ ನಾನು ಮನೆ ಹತ್ರ ಎಲ್ಲ ಮೇಕಪ್ ಮಾಡಿಕೊಂಡು ಡೈಲಿ ಮೇಕಪ್ ಮಾಡಿಕೊಂಡೆಲ್ಲ ನಾನು ವೀಡಿಯೋಗೆ ಬರೋಕ್ಕೆ ಇಷ್ಟ ಇಲ್ಲ. ಮೇಯ್ನಾಗಿ ನಾನು ಹೇಗಿದ್ದೀನೋ ಹಾಗೇ ನಾನು ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಇಷ್ಟ ಆದರೆ ನೋಡ್ಬೋದು, ಇಷ್ಟ ಆಗಲಿಲ್ಲ ಅಂದರೆ ಸ್ಕಿಪ್ ಮಾಡಿ ಬೇರೆಯವ್ರ ವೀಡಿಯೋ ನೋಡ್ಬೋದು, ಏನೂ ಅಭ್ಯಂತರ ಇಲ್ಲ. ಸೊ ನನ್ನ ನ್ಯಾಚುರಲಾಗಿ ಹೇಗಿರ್ತೀನೋ ಹಾಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಸೊ ಡೈಲಿ ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೊಸ ಹೊಸ ಬಟ್ಟೆಗಳನ್ನ ಹಾಕ್ಕೊಂಡು ಅದಕ್ಕೆ ಅಂತಲೇ ಹೊಸ ಹೊಸ ಬಟ್ಟೆಗಳನ್ನ ತಂದು ಹಾಕ್ಕೊಂಡು ಮೇಕಪ್ ಮಾಡಿಕೊಂಡು ನಾನು ವೀಡಿಯೋ ಮುಂದೆ ಬರೋದಕ್ಕಾಗಲ್ಲ. ಯಾಕೆ ಅಂತಂದರೆ ಮನೆಯಲ್ಲಿ ತುಂಬ ಕೆಲಸ ಇರುತ್ತೆ, ನನ್ನದೇ ಆದಂಥ ಒಂದಷ್ಟು ಜವಾಬ್ದಾರಿಗಳಿದೆ, ಕೆಲಸಗಳಿದೆ. ಸೊ ನನಗೆ ಏನು ಗೊತ್ತಾ, ನನಗೆ ಹೇಳ್ಬೇಕು ಅಂದರೆ ಪ್ರತಿನಿತ್ಯ ತಲೆ ಬಾಚ್ಕೊಳ್ಳೋಕ್ಕೂ ಟೈಮ್ ಇರಲ್ಲ, ಅಷ್ಟು ಬ್ಯುಸಿ ಇರ್ತೀನಿ ನಾನು ಪ್ರತಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ. ಸೊ ನನ್ನ ಆರೋಗ್ಯದ ಕಡೆ ಗಮನ ಕೊಡಬೇಕು, ಗಂಡ ಮಕ್ಕಳು ಎಲ್ಲರ ಕಡೆ ನಾನು ಗಮನ ಕೊಡಬೇಕು. ಮೇಯ್ನಾಗಿ ನೋಡ್ತಾ ಇರ್ತೀರ, ಮೇಯ್ನಾಗಿ ಮನೆಯವ್ರಿಗಿಂತ ನನಗೆ ಸ್ವಲ್ಪ ಜವಾಬ್ದಾರಿ ಜಾಸ್ತಿ. ನೋಡ್ತಿದ್ದೀರಾ ಅವ್ರಿಗೆ ಏನಾಗಿದೆ ಏನು ಅಂತ. ಸೊ ಅವರು ಜವಾಬ್ದಾರಿ ತೊಗೊಂಡು ಎಲ್ಲ ಮಾಡ್ತಿರ್ತಾರೆ. ಆದಷ್ಟು ಅಷ್ಟೇ ನೋಡಿ, ಇವಾಗ ನಾನು ಏಣಿ ಹಾಕ್ಕೊಂಡು ಒರೆಸ್ತಾ ಇದ್ದೀನಿ, ಅವರು ಕೂಡ ಬಿದ್ದುಬಿಡ್ತೀನಿ ಅಂತ ಬಂದು ಹಿಡ್ಕೊಂಡಿದ್ದಾರೆ. ಸೊ ಭಯ ನನಗೂ ಸ್ವಲ್ಪ ಮೇಲೆ ಹತ್ತಕ್ಕೆ, ಆದರೂ ಸ್ವಲ್ಪ ಧೈರ್ಯದಿಂದ ಒರೆಸ್ತಾ ಇರ್ತೀನಿ. ಸೊ ಹಾಗಾಗಿ ನಾನು ಯಾವಾಗಲೂ ಮೇಕಪ್ ಮಾಡಿಕೊಂಡು ಹೊಸ ಹೊಸ ಬಟ್ಟೆ ಇಲ್ಲ ಅಂತ ಅಲ್ಲ, ಬಟ್ಟೆ ಅಂತೂ ಲಾಟ್ ಬಿದ್ದಿದ್ದಾವೆ. ಸೊ ಏನು ಅಂತಂದರೆ ಎಷ್ಟು ಬಟ್ಟೆಗಳು ತೊಗೊತಿರ್ತೀನಿ, ಸ್ಯಾರಿಗಳು ತೊಗೊತಾ ಇರ್ತೀನಿ, ನೀವೇ ನೋಡ್ತಾ ಇರ್ತೀರ. ಸೊ ನಾನು ಏನು ಅಂತಂದರೆ ನನಗೆ ಏನೋ ಗೊತ್ತಿಲ್ಲ, ಡೈಲಿ ನನಗೆ ಮೇಕಪ್ಗೆ ಇದಕ್ಕೆಲ್ಲ ಟೈಮ್ ಕೊಡೋಕ್ಕೆ ಟೈಮ್ ಇಲ್ಲ, ಮೇಯ್ನಾಗಿ ನನಗಿಷ್ಟ ಆಗಲ್ಲ. ಸೊ ಪ್ರತಿನಿತ್ಯ ಮೇಕಪ್ ಎಲ್ಲ ಮಾಡಿಕೊಂಡ್ರೆ ಸ್ಕಿನ್ ಹಾಳಾಗುತ್ತೆ ಮೇಯ್ನಾಗಿ ಒಂದು. ಸೊ ನ್ಯಾಚುರಲಾಗಿ ಇರೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಕೆಲವ್ರಿಗೆ ನ್ಯಾಚುರಲಾಗಿ ಇರೋರ್ಗೆ ಇರೋ ವೀಡಿಯೋಗಳು ತುಂಬ ಇಷ್ಟ ಆಗುತ್ತೆ. ಮತ್ತು ತೋರ್ಪಡಿಕೆ, ಸೊ ನಮ್ಮ ಹತ್ರ ಇದೆ ಅಂತ ಒಂದಷ್ಟು ಎಲ್ಲ ಹಾಕ್ಕೊಂಡು ತೋರಿಸೋವಂಥದ್ದು ಇದೆಲ್ಲ ಕೆಲವರು ಇಷ್ಟಪಡಲ್ಲ, ನ್ಯಾಚುರಲಾಗಿರೋದನ್ನೇ ಇಷ್ಟಪಡ್ತಾರೆ. ಬಟ್ ನಾನು ಅಷ್ಟೇ ನ್ಯಾಚುರಲಾಗಿರೋದನ್ನೇ ಇಷ್ಟಪಡ್ತೀನಿ. ಸೊ ಹೇಳಿದ್ನಲ್ಲ, ಇಷ್ಟ ಆದರೆ ಖಂಡಿತ ನೀವು ನೋಡ್ಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಸೊ ನನ್ನ ವೀಡಿಯೋಗಳು ಹೀಗೇ ಇರೋದು. ನೀವು ಹೇಳಿ, ಎಷ್ಟೊಂದು ಜನ ಡೈಲಿ ಮೇಕಪ್ ಮಾಡ್ಕೋತೀರಾ ಮನೆಯಲ್ಲಿ ಅಂತ. ಸೊ ಟೈಮ್ ಇದ್ದರೆ ಮಾಡ್ಕೋಬೋದು, ಟೈಮೇ ಇಲ್ಲಲ್ಲ ಮೇಯ್ನಾಗಿ. ಹಂಗಾಗಿ ನಾನೇನು ಅದ್ರ ಬಗ್ಗೆ ಅಷ್ಟು ಆಸಕ್ತಿ ಕೊಡೋದಿಲ್ಲ. ಸೊ ಬ್ಲಾಗ್ಗಳಲ್ಲೂ ನೋಡ್ತಾ ಇರ್ತೀರ, ನನ್ನ ಹತ್ರ ಏನು ಅಂಥ ಬ್ಯೂಟಿ ಪ್ರಾಡಕ್ಟ್ಗಳನ್ನು ಕೂಡ ನಾನು ಅಷ್ಟೊಂದು ಇಟ್ಕೊಂಡಿಲ್ಲ. ಇವತ್ತು ಈ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಫ್ರಿಜ್ ಕ್ಲೀನ್ ಆಯಿತು, ಮನೆ ಮುಂಭಾಗದಲ್ಲಿ ತೋರಣ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಗ್ರಾನೈಟ್ ಎಲ್ಲ ಒರೆಸ್ಬೇಕಿತ್ತು. ಸೊ ನೋಡ್ತಾ ಇದ್ದೀರಾ ಇವಾಗ ಎಷ್ಟು ಅಚ್ಚುಕಟ್ಟಾಗಿ ನೀಟಾಗಿ ಕಾಣಿಸ್ತಿದೆ ಅಂತ. ಸೊ ಗ್ರಾನೈಟ್ ಕೂಡ ಒರೆಸಿದ್ದಾಯಿತು. ಇಷ್ಟೇ ಅಂದರೆ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಂಡಿರೋದು ಇಷ್ಟೇ. ಕಿಟಕಿಗಳು ಕ್ಲೀನ್ ಮಾಡ್ಕೊಂಡಿದ್ದೀನಿ, ರೈಲಿಂಗ್ಸ್ ಕ್ಲೀನ್ ಮಾಡಿದ್ದೀನಿ, ಸೊ ಗೇಟ್ಗಳು ಕ್ಲೀನ್ ಮಾಡಿದ್ದೀನಿ, ಈ ಥರ ಗ್ರಾನೈಟ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಈ ಕಡೆ ಕಾರ್ ನಿಲ್ಲಿಸುವಂಥ ಕಾರ್ ಪಾರ್ಕಿಂಗ್ ಜಾಗ ಒಳಗಡೆ ಏನಿದೆ ಅಲ್ಲೂ ಕೂಡ ಫುಲ್ ಟೈಲ್ಸ್ ಇದೆ. ಅದೆಲ್ಲ ನಾನು ಏನು ಒರ್ಸೋದಕ್ಕೆ ಹೋಗಲ್ಲ, ಯಾಕೆಂದರೆ ತುಂಬ ಟೈಮ್ ಹಿಡಿಯುತ್ತೆ ಸ್ನೇಹಿತರೆ. ಗೊತ್ತಿಲ್ಲ ನಿಮಗೆ, ತುಂಬ ಕೆಲಸ ಮಾಡಿ ಮಾಡಿ ನನಗೂ ಸ್ಟ್ರೈನ್ ಆಗ್ತಾ ಇರುತ್ತೆ. ನನಗೆ ಸ್ಟ್ರೈನೇ ಆಗಲ್ಲ ಅಂತ ಅಲ್ಲ. ಸೊ ಹಬ್ಬ ಹರಿದಿನ ಅಂತ ಬಂದ ಮೇಲೆ ಮಾಡಲೇಬೇಕು, ಹಾಗಾಗಿ ಮಾಡ್ಕೋತಾ ಇರ್ತೀನಿ. ಸೊ ಎಷ್ಟು ಮೇನ್ ಮೇನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿಗೆ ಮುಗೀತು, ಹಬ್ಬದ ಕೆಲಸ ಮುಗೀತು, ಇನ್ನೇನೂ ಇಲ್ಲ. ಇನ್ನೇನಿದ್ರು ಭಾನುವಾರ ಹಬ್ಬ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಲ್ಲ, ಹಬ್ಬ ಮಾಡ್ಕೊಳ್ಳೋದಷ್ಟೇ. ನೋಡಿ, ಇದೆಲ್ಲ ಕಿಟಕಿ ಎಲ್ಲ ಕ್ಲೀನ್ ಮಾಡಿ ಧೂಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆಲೆ ಮತ್ತೆ ಆಲೆ ಧೂಳೆಲ್ಲ ಮತ್ತೆ ಕೂತಿದೆ. ಏನು ಸೊ ಬಿಲ್ಡಿಂಗ್ ಮುಗಿದ ಮೇಲೆ ಎಲ್ಲ ಒಂದು ಸಲ ಕ್ಲೀನ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ಸ್ವಲ್ಪ ಬೇಸಿಗೆ ಅಂದಮೇಲೆ ಎಲ್ಲ ಕಡೆ ಸ್ವಲ್ಪ ಧೂಳು ಬಂದೇ ಬರ್ತಾ ಇರುತ್ತೆ. ನೋಡಿ, ಹಂಗೋ ಹಿಂಗೋ ಇದು ಜಸ್ಟ್ ಎರಡು ಕೆಲಸ ಮುಗಿಯೋ ಅಷ್ಟರಲ್ಲಿ ಸುಜಿತ್ ಎದ್ಬಿಟ್ಟ. ಸೊ ಅವನಿಗೂ ಕೂಡ ಏನಾದರೂ ತಿನ್ನೋದಕ್ಕೆ ಕೊಟ್ಟು ಮತ್ತು ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಬರ್ತಾ ಇದ್ದೀನಿ. ಮತ್ತು ಎಲ್ಲ ಕಸ ಎಲ್ಲ ಗುಡಿಸಿ, ಬಾಗಿಲು ಕಸ ಗುಡಿಸಿ, ಮತ್ತು ಗಿಡಗಳಿಗೆಲ್ಲ ನೀರು ಹಾಕಿ, ಪಾಟಲ್ಲಿರೋವಂತೂ ಡೈಲಿ ನೀರು ಹಾಕಬೇಕು, ಇಲ್ಲ ಅಂದರೆ ಒಣಗೋಗುತ್ತೆ. ಎಷ್ಟು ಬಿಸಿಲು ಬರ್ತಾ ಇದೆ ನೋಡಿ. ಒಂದು 4 ಗಂಟೆ 4:30 ಟೈಮಲ್ಲಿ ತುಂಬ ಬಿಸಿಲಿದೆ ನೋಡಿ, ಮುಖಕ್ಕೆ ರಾಚ್ತಾ ಇದೆ. ವೀಡಿಯೋನೂ ಕೂಡ ಅಲ್ಲಿ ತೊಗೊಳೋದಕ್ಕಾಗ್ತಾ ಇಲ್ಲ, ಅಷ್ಟು ಬಿಸಿಲು ಬರ್ತಾ ಇರುತ್ತೆ. ಸೊ ಎಲ್ಲ ಆಯಿತು. ಗಿಡಗಳಿಗೂ ಸ್ವಲ್ಪ ನೀರೆಲ್ಲ ಹಾಕಿ ಎಲ್ಲ ಕ್ಲೀನ್ ಮಾಡಿಕೊಂಡು, ಸ್ವಲ್ಪ ಮುನ್ಸಿಪಲ್ಲ ನೀರು ಕೂಡ ಬಿಟ್ಟಿದ್ರು, ಅದಕ್ಕೂ ಸಂಪಿಗೆಲ್ಲ ಪೈಪೆಲ್ಲ ಹಾಕಿ ಇವತ್ತಿಂದು ಏನು ಅಂದ್ಕೊಂಡಿದ್ದೆ ನನ್ನ ಏನು ಅಂತಂದರೆ, ನನ್ನ ಮನಸ್ಸಲ್ಲಿ ಇವತ್ತು ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀನೋ ಅದನ್ನು ಎಷ್ಟೊತ್ತೇ ಆಗಲಿ ಮಾಡೇ ತೀರೇನು ನಾನು, ಆ ಥರ ಮೈಂಡು ನನಗೆ. ಸೊ ಎಲ್ಲ ಮುಗಿಸಿ ಇವಾಗ ಒಂದು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಇದೆಲ್ಲ ಕ್ಲೀನ್ ಆಯಿತು. ಸುಮ್ಮನೆ ವೀಡಿಯೋದಲ್ಲಿ ತೋರಿಸಿದಷ್ಟು ಈಸಿ ಅಲ್ಲ ಇದೆಲ್ಲ ಕ್ಲೀನ್ ಮಾಡೋ ಅಂಥದ್ದು, ತುಂಬ ಸಮಯ ಹಿಡಿಯುತ್ತೆ. ಸೊ ಬನ್ನಿ, ಇವಾಗ ಒಂದು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಏನು ಅಂದರೆ, ಇದು ಎಷ್ಟು ಜನದ ಮನೇಲಿ ಮಾಡ್ತಿರೋ ಇಲ್ವೋ ನನಗೆ ಗೊತ್ತಿಲ್ಲ. ಬೇಸಿಗೆಗೆ ತುಂಬ ತಂಪು. ಇವಾಗ ನಾನು ಒಂದು 3 ಸ್ಪೂನು ಗಸಗಸೆನ ಫ್ರೈ ಮಾಡ್ಕೊತಾ ಇದ್ದೀನಿ. ಗಸಗಸೆ ಹಾಲು ಇದು ಮಾಡೋ ಅಂಥದ್ದು ತುಂಬ ಜನಗಳ ಮನೇಲಿ ಮಾಡ್ತಾರೆ. ಸೊ ಗೊತ್ತಿಲ್ಲ ನನಗೆ, ನಮ್ಮ ಮನೇಲಿ ಮಾಡೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಒಂದು 3 ಸ್ಪೂನಷ್ಟು ಗಸಗಸೆನ ಫ್ರೈ ಮಾಡ್ಕೊತಾ ಇದ್ದೀನಿ ಚಿಟಪಟ ಅನ್ನೋವರೆಗೂ. ತುಂಬ ಈಸಿ, ಒಣ ಕೊಬ್ಬರಿ ಬೇಕಾಗುತ್ತೆ. ನಾನು ಇದಕ್ಕೆ ಸಕ್ಕರೆ ಯೂಸ್ ಮಾಡ್ತಾ ಇಲ್ಲ, ಇದು ಕಲ್ ಸಕ್ಕರೆ ಹಾಕಿ ಮಾಡ್ತಾ ಇರೋದು. ಸೊ ನಿಮ್ಗೆ ಏನಾದರೂ ಸ್ವಲ್ಪ ತಿಕ್ನೆಸ್ ಬೇಕು ಅಂತ ಅಂದರೆ ಒಂದೊಂದು ಸಲ ನಾನು ಬಾದಾಮಿ ಕೂಡ ಹಾಕ್ತೀನಿ. ಬಾದಾಮಿ, ಹಸಿ ಬಾದಾಮಿನೇ ಜಜ್ಜಿಬಿಟ್ಟು ಇದ್ರ ಜೊತೆ ಹಾಕ್ಕೊತೀನಿ. ಇವತ್ತೇನು ಸ್ವಲ್ಪ ಟೈಮ್ ಆಗಿತ್ತಲ್ಲ, ಸಂಜೆ ಮಾಡ್ತಾ ಇರೋದು, ಹಾಗಾಗಿ ಬಾದಾಮಿ ಏನು ಹಾಕ್ತಾ ಇಲ್ಲ. ಸ್ವಲ್ಪ ಗೋಡಂಬಿ, ಹಸಿ ಗೋಡಂಬಿ, ಹಸಿ ಬಾದಾಮಿನೇ ಹಾಕ್ಕೋಬೋದು. ಸ್ವಲ್ಪ ಒಣ ಕೊಬ್ಬರಿ, ಅದಕ್ಕೊಂದು 3 ಏಲಕ್ಕಿ ಹಾಕಿ ಸ್ವಲ್ಪ ಹಾಗೆ ಒಣ ಥರ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ನನಗೆ ತರ್ತರಿ ಥರ ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ನಂತರ ಇದಕ್ಕೆ ನಾನು ನೀರು ಹಾಕಿ ರುಬ್ಕೋತಾ ಇದ್ದೀನಿ. ಸೊ ಮುಂಚೆನೇ ಈ ಥರ ತರ್ತರಿ ಥರ ಗ್ರೈಂಡ್ ಮಾಡಿಕೊಂಡ್ರೆ ಗಸಗಸೆ ಎಲ್ಲ ಚೆನ್ನಾಗಿ ನುಣುಪಾಗುತ್ತೆ. ಇಲ್ಲಾಂದರೆ ಒಂದೇ ಸಲ ನೀರು ಹಾಕಿ ರುಬ್ಬಿಬಿಟ್ರೆ ಕೊಬ್ಬರಿ ನುಣ್ಣಗಾಗುತ್ತೆ, ಗಸಗಸೆ ನುಣ್ಣಗಾಗೋದಿಲ್ಲ. ಹಾಗಾಗಿ ಟೈಮ್ ಇತ್ತು ಅಂದರೆ ಬೇಕಾದ್ರೆ ಫ್ರೈ ಮಾಡಿ ಒಂದು 10 ನಿಮಿಷ ನೀರು ಹಾಕಿ ನೆನೆಸಿ ಹಾಗೂ ಕೂಡ ನೀವು ಮಾಡ್ಕೊಬೋದು. ಸೊ ನೋಡಿ, ಇವಾಗ ಈ ಥರ ಪೇಸ್ಟ್ ಥರ ರುಬ್ಕೊಂಡು ಇದಕ್ಕೆ ಮಿಕ್ಸಿ ಜಾರೆಲ್ಲ ತೊಳೆದು ಇದನ್ನು ನೀರನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ನಾನಿವಾಗ ಒಂದು 2 ಗ್ಲಾಸಷ್ಟು ಮಾಡ್ಕೋತಾ ಇದ್ದೀನಿ. ದೊಡ್ಡ ಗ್ಲಾಸಲ್ಲಿ ಒಂದು 2 ಗ್ಲಾಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಬೇಸಿಗೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬೇಸಿಗೆ ಅಂದರೆ ಹೀಟ್ ಜಾಸ್ತಿ ಆಗ್ತಾ ಇರುತ್ತೆ, ಎಕ್ಸೆಸ್ ಆಫ್ ಹೀಟು, ಬಾಯಲ್ಲೆಲ್ಲ ಹುಣ್ಣಾಗೋದು ಎಲ್ಲ ಆಗ್ತಾ ಇರುತ್ತೆ ನೋಡಿ. ಅದಕ್ಕೆ ತುಂಬ ಒಳ್ಳೆಯದು ಇದು ಗಸಗಸೆ ಹಾಲು. ಮೇಯ್ನಾಗಿ ಇದ್ರ ಜೊತೆಗೆ ಸ್ವಲ್ಪ ಹಸಿ ಬಾದಾಮನ್ನ ಹಾಕಿ ಮಾಡಿಕೊಂಡ್ರೆ, ಈಗ ಕೆಲವ್ರಿಗೆ ಎದೆ ನೋವು ಬರ್ತಾ ಇರುತ್ತೆ ನೋಡಿ, ಅದಕ್ಕೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಹಿಂದಿನ ಕಾಲದವರು, ನಮ್ಮ ಹಿರೀಕರೆಲ್ಲ ಇದನ್ನು ಮಾಡ್ತಾಯಿದ್ರು. ಸೊ ಇದಕ್ಕೆ ಸಕ್ಕರೆ ಹಾಕಬಾರ್ದು, ಇದಕ್ಕೆ ಕಲ್ಲು ಸಕ್ಕರೆ ಹಾಕಬೇಕು. ಯಾಕೆ ಅಂತಂದರೆ ಇದು ನಾವು ಮಾಡ್ತಾ ಇರೋದು ತಂಪುಗೋಸ್ಕರ, ಬಾಡಿ ತಂಪುಗೋಸ್ಕರ. ಕಲ್ಲು ಸಕ್ಕರೆ ಬಂದು ಬಾಡಿ ಹೀಟನ್ನ ಹೊಡೆಯುತ್ತೆ, ಹಾಗಾಗಿ ಕಲ್ಲು ಸಕ್ಕರೆನೇ ಯೂಸ್ ಮಾಡಬೇಕು ಇದಕ್ಕೆ. ಸೊ ನೋಡಿ, ಇದೊಂದು ಸ್ವಲ್ಪ ಕಲ್ಲು ಸಕ್ಕರೆ ಕರಗಿದ್ರೆ ಇದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ಕಲ್ಲು ಸಕ್ಕರೆ ಕರಗೋವರೆಗೂ ಕುದಿಸಿದ್ರೆ ಆಯ್ತು. ಇದೇನು ತುಂಬ ಪಾಯಸದ ಥರ ಕುದಿಸ್ಬೇಕು ಅಂತ ಏನಿಲ್ಲ. ಇದಕ್ಕೆ ಲಾಸ್ಟ್ನಲ್ಲಿ ಸ್ಟವ್ ಆಫ್ ಮಾಡಿಕೊಂಡು ಒಂದೇ ಒಂದು ಗ್ಲಾಸು ಕಾಯಿಸಿ ಆರಿಸಿರೋಂಥ ಹಾಲನ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದಂತಹ ಗಸಗಸೆ ಹಾಲು ರೆಡಿ ಆಗುತ್ತೆ. ಸೊ ಇನ್ನೂ ತುಂಬ ಹೀಟ್ ಇದೆ ಅಂತ ಅಂದರೆ, ತುಂಬ ಬಾಡಿ ಹೀಟ್ ಆಗ್ತಿದೆ ನಮಗೆ ಅಂತ ಏನಾದರೂ ಅನಿಸ್ತಾ ಇದ್ದರೆ ಇನ್ನೂ ಒಂದು ರೆಸಿಪಿ ಇದೆ, ಯಾವಾಗಾದರೂ ನಿಮಗೆ ಶೇರ್ ಮಾಡ್ತೀನಿ. ಬಿಸಿಲಲ್ಲಿ ತುಂಬಾ ತಂಪು ಕೊಡುತ್ತೆ ಹೆಸರು ಕಾಳು, ಅದು ಕೂಡ ಹೆಸರು ಕಾಳು ಜ್ಯೂಸ್, ಅದು ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಬಾಡಿ ಹೀಟ್ ಹೋಗೋದ್ರ ಜೊತೆಗೆ ನಮಗೆ ವೆಯ್ಟ್ ಲಾಸಿಗೆ ಕೂಡ ಹೆಲ್ಪ್ ಆಗುತ್ತೆ ಅದು. ಅದನ್ನು ಬೇಕಿದ್ದರೆ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡಿ, ರೆಡಿ ಆಯಿತು. ಇದನ್ನು ಫ್ರಿಜ್ಜಲ್ಲಿಟ್ಟು ಚಿಲ್ಲಾಗಾರು ಕುಡಿಬೋದು ಅಥವಾ ಸ್ವಲ್ಪ ಬೆಚ್ಚಗಿದ್ದಂಗೆ ಕುಡಿಬೋದು. ಸೊ ನನ್ನ ಪ್ರಕಾರ ಇದು ಸ್ವಲ್ಪ ಬೆಚ್ಚ ಬೆಚ್ಚಗಿದ್ದಂಗೆ ಕುಡಿದ್ರೆ ಚೆನ್ನಾಗಿರುತ್ತೆ. ಸೊ ಸ್ನೇಹಿತರೆ, ಇವತ್ತಿನ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಗೊತ್ತಲ್ಲ ಸ್ನೇಹಿತರೆ, ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ.
ವಿಡಿಯೋ.
ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವಿಡಿಯೋಗಳಲ್ಲಿ ಅಥವಾ ಮುಂದಿನ ಬ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಸ್ನೇಹಿತರೆ.